ಈತ ಬಣ್ಣ ಬಣ್ಣದ ಮಾತಿನಿಂದ ಮಹಿಳೆಯರನ್ನ ಮರಳು ಮಾಡ್ತಾನೆ. ಮಹಿಳೆಯರನ್ನ ತನ್ನ ಆಸೆ ತೀರಿಸಿಕೊಂಡು ಬಳಿಕ ಸುದ್ದಿ ನೋಡೋಣ. ಅದಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಹಿಂದಿವಾಲಗಳ ಕಿರಿಕ ಮತ್ತೆ ಹೆಚ್ಚು ಆಗ್ತಾ ಇದೆ. ರಾಂಗ್ ರೂಟ್ನಲ್ಲಿ ಬಂದು ರಾಂಗ್ ಆಗಿದ್ದಾರೆ ದಂಪತಿ. ಓಕೆ, ರಾಂಗ್ ರೂಟ್ನಲ್ಲಿ ಬಂದು ಬೆಂಗಳೂರಿನಲ್ಲಿ ಹಿಂದಿವಾಲ ದಂಪತಿ ರಾಂಗ್ ಆಗಿದ್ದಾರೆ. ಆಟೋ ಚಾಲಕನ ಮೇಲೆಯೇ ದರ್ಪ ತೋರಿಸಿದ್ದಾರೆ. ಶಿವಾನಂದ ಸರ್ಕಲ್ ಬಳಿ ಆಟೋ ಚಾಲಕರ ಜೊತೆ ಕಿರಿಕಾಗಿದೆ. ಈಗ ರಾಂಗ್ ರೂಟ್ನಲ್ಲಿ ಬಂದಿದ್ದು ಅಲ್ಲದೆ ಆಟೋ ಚಾಲಕನಿಗೆ ಬಾಯಿಗೆ ಬಂದಂಗೆ ನಿಂದಿಸಿದ್ದಾರೆ. ಓವರ್ಟೇಕ್ ಮಾಡಿ ರಾಂಗ್ ಸೈಡ್ ಅಲ್ಲಿ ಬಂದಿದ್ರು ಕಾರ್ನಲ್ಲಿ. ಆ ವೇಳೆ ರಾಂಗ್ ರೂಟ್ನಲ್ಲಿ ಯಾಕ್ರಿ ಬರ್ತಾ ಇದ್ದೀರಾ ಅಂತ ಆಟೋ ಡ್ರೈವರ್ ಕೇಳಿದ್ರೆ ಆಟೋ ಚಾಲಕನ ಮೇಲೆಯೇ ಮುಗಿ ಬಿದ್ದಿದ್ದಾರೆ. ಹಿಂದಿವಾಲಗಳ ಕಿರಿಕ್ ಯಾಕಂತ ಹೇಳಿದ್ವಿ ಅಂದ್ರೆ, ಇತ್ತೀಚೆಗೆ hindi ಮಾತಾಡ kannada ಮಾತಾಡಲ್ಲ, ನೀನು ಬೇಕಾದ್ರೆ hindi ಕಲ್ತ್ಕೋ, ಈ ರೀತಿಯ ದಬ್ಬಾಳಿಕೆಗಳು ಹೆಚ್ಚಾಗ್ತಾ ಇತ್ತಲ್ಲ. ಸೊ ಆ ಸಾಲಿಗೆ ಇವ್ರು ಸೇರ್ಲಿಲ್ಲ ಅಂದ್ರು ರಾಂಗ್ ರೂಟ್ನಲ್ಲಿ ಬಂದು ಕಿತಾಪತಿ ಮಾಡಿಕೊಂಡು ಈಗ ಆಟೋ ಡ್ರೈವರ್ ಮೇಲೆ ಎರಗಿದ್ದಾರೆ ಅನ್ನೋ ಸುದ್ದಿ ಬೆಂಗಳೂರಿನಲ್ಲಿ ಇದು.
ಏನು ಏನಟ್ಟು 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 ಏನ್ ಏನ್ ಡಿವ ಏನ್ ಹೊಡಿತೇನೋ?
अरे सर डिवाइडर नहीं दिखा, डिवाइडर नहीं दिखा,
ಓಯ್, ಹೊಡಿತೀರಾ?
डिवाइडर नहीं दिखा,
ಹೊಡಿತೀಯಾ? ಹಾ, ಹೊಡಿ ಹೊಡಿ ಹೊಡಿ. ನಾನ್ ಯಾಕೆ ನಿಕಲ್ ಮಾಡ್ಲಿ?
डिवाइडर नहीं दिखा। सुनो एक मिनट, डिवाइडर एक मिनट
ನಾನ್ ಯಾಕೆ ಹೋಗ್ಲಿ? ನಾನ್ ಯಾಕೆ ಹೋಗ್ಲಿ? ಆಯ್ತು, ಅವ್ರೇನ್ ಹೊಡಿತೀನಿ ಅಂತವ್ರೆ, ಅವ್ರೇನ್ ಹೊಡಿತೀನಿ ಅಂತವ್ರೆ.
चुप करो।
ಹೊಡಿಯಕ್ ಕೇಳ್ರಿ, ಹೊಡಿಯಕ್ ಕೇಳ್ರಿ.
डिवाइडर नहीं दिखा, मेरी बात सुन, मेरी बात सुन, डिवाइडर नहीं दिखा, गलती से आए रहे
ಹ್ಞೂ ಆಯ್ತು, ಹೇಳಿ ಹೇಳ್ರಿ. ಹಾ, ಆಯನಾ ಆಯನಾ पीछे जाओ, पीछे जाओ.
तो क्या हो गया? तो तो निकल जाना, तो नहीं गलती नहीं हो सकती, अंधेरा है, नहीं दिखा।
नहीं जाते, नहीं जाते, नहीं, मैं अंधे, मैं अंधे.
हाँ, तो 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 फिर नहीं क्या तो ड्राइव क्यों कर रहा है तू?
हाँ जा. तुम क्यों ड्राइव करते? ಅಲ್ಲ ಅಣ್ಣ, ಒಂದ್ ಮೇಲೆ ಬಂದ್ಬಿಟ್ಟು ಹೊಡಿತೀನಿ ಅಂತ ಬರ್ತಾವನೆ. ಹೊಡಿಯ. ಯಾರು ಹೇಳ್ತಿದ್ಯೋ?
कुछ बोल मत, कुछ करियो मत, मैं कह रही हूँ तेरे को।
ಹೊಡಿಯೋ ಹೊಡಿಯೋ, ಹೊಡಿಬೇಕು ಅಣ್ಣ. ಯಾರು ಯಾರು ಕೈ ಹಾಕಿದ್ದು?
डिवाइडर नहीं दिखा, अंधेरा था। चुप कर, तू चुप कर।
ಪೊಲೀಸಿಗೆ ಫೋನ್ ಮಾಡ್ಬೇಕೇನು?
हाँ करूँ, हाँ मैं बोलती हूँ।
ಏನು ಏನು ಏನಟ್ಟು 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 ಏನ್ ಏನ್ ಡಿವ ಏನ್ ಹೊಡಿತೇನೋ?
अरे सर डिवाइडर नहीं दिखा, डिवाइडर नहीं दिखा,
ಓಯ್, ಹೊಡಿತೀರಾ?
डिवाइडर नहीं
ಹೊಡಿತೀಯ? ಹಾ, ಹೊಡಿ ಹೊಡಿ ಹೊಡಿ. ನಾನ್ ಯಾಕೆ ನಿಕಲ್ ಮಾಡ್ಲಿ? ನಾನ್ ಯಾಕೆ ಹೋಗ್ಲಿ? ನಾನ್ ಯಾಕೆ ಹೋಗ್ಲಿ?
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಚರಣ್ ನೀಡ್ತಾರೆ. ಚರಣ್, ಏನ್ ಸಮಸ್ಯೆ, ಏನ್ ಕಿರಿಕಿಲ್ಲಿ?
ಆ ಎಸ್ ವಿದ್ಯಾ, ಪ್ರಮುಖವಾಗಿ ಏನು ಹಿಂದಿವಾಲ ಒನ್ ವೇ ರೂಟ್ ನಲ್ಲಿ ಬಂದಿರುವಂತದ್ದು ಶಿವಾನಂದ ಸರ್ಕಲ್ ಬಳಿ ಅಂತ ಹೇಳಿದ್ರೆ, ಆ ಸಿಎಂ ನಿವಾಸದಿಂದ ಮೆಜೆಸ್ಟಿಕ್ ಕಡೆಗೆ ಹೋಗುವ ಒಂದು ಸಿಗ್ನಲ್ ಏನಿದೆ, ಆ ಒಂದು ಸಿಗ್ನಲ್ ಬಳಿ ಓವರ್ಟೇಕ್ ಮಾಡಿಕೊಂಡು ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಆಟೋ ಚಾಲಕ ಎದುರು ಬದಿ ಬರ್ತಾನೆ, ಬಂದು ಎಲ್ಲಿಗೆ ಹೋಗ್ತಾ ಇದೆಯಾ ಅನ್ನುವಂತಹ ಮಾತನ್ನ ಕೇಳಿದ ತಕ್ಷಣ ದಂಪತಿಗಳಿಬ್ಬರು ಕೂಡ ಕೆಳಗೆ ಇಳಿದು ಆಟೋ ಚಾಲಕನ ಮೇಲೆ ದರ್ಪವನ್ನ ತೋರಿರುವಂತದ್ದು. ಅದರ ಜೊತೆ ಜೊತೆಗೆ ಆ ಫ್ರೀ ಹೋಗುವಂತ ರಸ್ತೆ ಇದ್ರೂ ಕೂಡ ಸುಮಾರು ಹತ್ತು ನಿಮಿಷಗಳ ಕಾಲ ರಸ್ತೆಯಲ್ಲೇ ಕಿರಿಕನ್ನ ಮಾಡಿಕೊಂಡು ಆಟೋ ಚಾಲಕನಿಗೆ ಹಲ್ಲೆಯನ್ನ ಕೂಡ ಮಾಡಿರುವಂತದ್ದು. ಸದ್ಯ ಏನು ಈ
ತಪ್ಪ್ಯಾರ್ದು? ರಾಂಗ್ ರೂಟಲ್ಲಿ ಬಂದವ್ರ ಆಟೋದವ್ರ ಅಥವಾ ಈ ಫೋರ್ ವೀಲರ್ ಅವರ?
ವಿದ್ಯಾ, ಪ್ರಮುಖವಾಗಿ ಕಾರು ಚಾಲಕ ಏನಿದ್ದಾನೆ ಅವನು ರಾಂಗ್ ರೂಟ್ ನಲ್ಲಿ ಬಂದಿರುವಂತದ್ದು. ಆ ಓವರ್ಟೇಕ್ ಮಾಡುವ ಬರಸಿನಲ್ಲಿ ಡಿವೈಡರ್ ಅನ್ನ ದಾಟಿ ಒನ್ ವೇ ರಸ್ತೆಯಲ್ಲಿ ಬಂದಿರುವಂತದ್ದು. ಈ ಒಂದು ವಿಚಾರವಾಗಿ ಪ್ರಶ್ನೆ ಮಾಡುವಂತಹ ಆಟೋ ಚಾಲಕನ ಮೇಲೆ ಹಲ್ಲೆಯನ್ನ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ಹಿಂದಿಯಲ್ಲಿ ಅವಾಚ್ಯ ಶಬ್ದವನ್ನ ಬಳಸಿರೋದ್ರಿಂದಾಗಿ ಸಂಪೂರ್ಣವಾಗಿ ರಸ್ತೆ ಉದ್ದಕ್ಕೂ ಜಾಮ್ ಆಗಿತ್ತು. ಅದರ ಜೊತೆಗೆ ಕಿರಿಕ್ ಕೂಡ ಉಂಟಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾರು ಚಾಲಕನ ಮೇಲೆ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲು ಮಾಡಿರುವಂತದ್ದು ಆಟೋ ಚಾಲಕರು. ಮತ್ತೆ ಆಟೋ ಚಾಲಕರನ್ನ ಮುಖಕ್ಕೆ ಹೊಡೆದಿರುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ದಂಪತಿಗಳಿಬ್ಬರು ಎಟ್ ಎ ಟೈಮ್ ಅಟ್ಯಾಕ್ ಮಾಡಿದ್ರಿಂದಾಗಿ ಆಟೋ ಚಾಲಕನಿಗೆ ಏನು ಮಾಡುವಂತಹ ಸ್ಥಿತಿ ಇರಲಿಲ್ಲ. ಮತ್ತೆ ಆ ಒಂದಿಷ್ಟು ತಾಳ್ಮೆಯಿಂದಾಗಿ ಹೋಗಿ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯಾಗಿ ಆಟೋ ಚಾಲಕನ ಮಾತು ಕೇಳದೆ ಗೂಂಡಾ ರೀತಿಯಲ್ಲಿ ವರ್ತನೆಯನ್ನ ಮಾಡಿರುವಂತದ್ದು. ಸದ್ಯ ಈ ಪ್ರಕರಣವನ್ನ ಪೊಲೀಸರು ದಾಖಲು ಮಾಡ್ಕೊಂಡಿರುವಂತದ್ದು. ಮತ್ತೆ ಆ ಕಾರು ಚಾಲಕನಾಗಿ ಹುಡುಕಾಟವನ್ನ ಕೂಡ ನಡೆಸ್ತಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ ಚರಣ್.